Panel sugar factory ವೈಶಿಷ್ಟ್ಯಗಳು. ನಾವು ಮೊದಲು ಫಸ್ಟ್ ಕಬ್ಬ ತೊಗೋಬೇಕಾದ್ರೆ 12ರಿಂದ 13 ರಿಕವರಿ ಕಬ್ಬ, ಅಗದಿ 12 ರಿಕವರಿ ಮುಂದಿನ ಕಬ್ಬನ ತೊಗೋತೀವಿ ನಾವು. ಎಳಕ್ ಕಬ್ಬ ತೊಗೊಳಂಗಿಲ್ಲ, ಚಲೋ ಕಬ್ಬ ತೊಗೋತೀವಿ. ಚಲೋ ಕಬ್ಬ ತಂದು ಇಲ್ಲಿ ನಾವು ಕ್ರಷಿಂಗ್ ಮಾಡಬೇಕಾದ್ರೆ ಅಗದಿ ಎಲ್ಲ ನುರ್ತು ಮಂದಿ, ಎಲ್ಲ ನುರ್ತು ಮಂದಿಯಿಂದ ಕ್ರಷಿಂಗ್ ಸ್ಟಾರ್ಟ್ ಮಾಡ್ತೀವಿ. ಮುಂದೆ ನಮ್ಮದು ಬಾಯ್ಲರ್ ಸಿಸ್ಟಮ್ ಐತಿ. ನಮ್ಮದು ಎಲ್ಲ ಬಾಯ್ಲರ್ ಮೇಲೆ ಸ್ಟೀಮ್ ಮೇಲೆಲ್ಲ ನಮ್ಮದು ಕುಯ್ತೈತಿ. ಸ್ಟೀಮ್ದಿಂದ ಮುಂದೆ ಎಲ್ಲ ನುರ್ತ ಗುಳಿವ್ಯಾಗ ಕೊಲ್ಲಾಪುರದಿಂದ ಗುಳಿವ್ಯಾಗಳನ್ನ ತಂದೇವು ನಾವು ಕೊಲ್ಲಾಪುರದಿಂದ. ಮತ್ತು ನಾವು ಬೆಲ್ಲ ಮಾಡೋದಾದ್ರೆ ಉಳ್ಕಿದ್ದು ಏನು ಹಾಕಂಗಿಲ್ಲ. ಬೆಂಡಿ, ಅದು ಭೂಮಿ ನಮ್ಮಲ್ಲೇ ಬೆಳೆದ ಬೆಂಡಿ ನಾವು ಪ್ಲಾಟ್ ತಯಾರು ಮಾಡಿದ್ದೀವಿ. ಸುಣ್ಣ, ಈ ಕಲ್ಲಿನ ಸುಣ್ಣ ಎಲ್ಲಿಂದ ನಾವು ಯಾದವಾಡದಿಂದ ಸುಣ್ಣ ತಂದು ಬೆಲ್ಲ ಮಾಡ್ತೀವಿ.
ಅದು ಹೆಂಗೆ ಆಕೈತಿ ಪ್ರೊಸೀಜರ್, ಹೆಂಗೆ ಹೆಂಗೆ ಏನೇನು ಏನೇನು ಮಾಡ್ತಾರೆ ಬೆಲ್ಲದ ಐಟಮ್ಗಳು ಏನೇನು ಇದು? ಹಾಂ,
ಬೆಲ್ಲ ನಾವು ಬೆಲ್ಲದೊಳಗೆ ಕೆ ಜಿ ಬೆಲ್ಲ, ಅರ್ಧ ಕೆಜಿ ಬೆಲ್ಲ ಪೌಡರ, ಮುಂದೆ
ವಡೆ ಬೆಲ್ಲ.
ವಡೆ ಇವು ಪ್ರಕಾರ ಮಾಡ್ತೀವಿ. ಅರ್ಧ ಕೆಜಿ ಪೌಡರು, ಅದಲ್ಲ ಪುಡಿ ಬೆಲ್ಲ.
ಪುಡಿ ಬೆಲ್ಲ ಮಾಡೋದು.
ಎಲ್ಲೆಲ್ಲಿ ಹೋಗ್ತೈತಿ ಏನು ಹೆಂಗೆ?
ನಮ್ಮದು ಎಲ್ಲ ಕಡೆ ಹೋಗ್ತೈತಿ ರೀ. ಕೊಲ್ಹಾಪುರ ಹೋಗ್ತೈತಿ, ಬೆಂಗಳೂರು ಹೋಗ್ತೈತಿ, ಮಹಾಲಿಂಗಪುರ ಹೋಗ್ತೈತಿ, ಇಲ್ಲಿ ಲೋಕಲ್ ಹೋಗ್ತೈತಿ, ಬಾಗಲಕೋಟೆ, ಬಿಜಾಪುರ ಎಲ್ಲ ಕಡೆ ಹೋಗ್ತೈತಿ.
ಬಾಗಲಕೋಟೆ.
ದಿನ ಎಷ್ಟು ಇದೆ?
ದಿನ ದಿನ ನಮ್ಮದು ಕ್ರಷಿಂಗ್ 20 ಅಂತ ಕ್ರಷಿಂಗ್ ಮಾಡ್ತೀವಿ. 2500 ತನಕ ನಮ್ಮದು 2.5 ಟನ್ ಬೆಲ್ಲ ತಯಾರಾಗ್ತೈತಿ.
1 ಟನ್ ಕಬ್ಬಿಗೆ ಎಷ್ಟು ಬೆಲ್ಲ ಆಗ್ತದೆ?
ಒಂದು ಟನ್ ಕಬ್ಬಿಗೆ 130 140 ಕೆಜಿ ಬೆಲ್ಲ ಆಗ್ತೈತಿ ಒಂದು ಟನ್ನಿಗೆ.
ಈ ಕಬ್ಬ ಯಾರು ರೈತರ ಕಡೆ ತಗೋತಾರೆ?
ರೈತರ ಕಡೆ ಕಬ್ಬ ತೊಗೋತೀರಲ್ಲ.
ಎಷ್ಟೇ ಜನ ಆಳುಗಳು ಅದಾರ, ಎಷ್ಟು ಜನ ಮಾಡಕ್ಕೆ
ಈಗ
ಹೆಂಗೆ ತೊಗೋತಿ ಕಬ್ಬು?
ಕೆಲಸಗಳು ಕೆಲಸಗಳು ಆಳುಗಳು ಎಷ್ಟು ಅದಾರ ಕೆಲಸ?
ಏನು ರೀ? 25 ಮಂದಿ ಆಳ್ತಾರಲ್ಲ.
ಹಾಂ.
ಎಷ್ಟು ವರ್ಷದಿಂದ ಇದೆ ಇದು?
ಈಗ ಒಂದು ವರ್ಷ ಆತಲ್ಲ, ಒಂದು ವರ್ಷ.
ಮುಗಿದು ಎರಡನೇ ವರ್ಷ.
ಡಿಮಾಂಡ್ ಐತಿ ಇದು.
ಡಿಮಾಂಡ್ ಐತ್ರಲ್ಲ,
ವರ್ಷದಿಂದ ವರ್ಷ.
ಈಗ ಬೇಡಿಕೆ ನಮಗೆ
ಬೇಡಿಕೆ ನಮಗೆ ಹಂಗೆ ಹೆಚ್ಚು ಬರಾಕತೈತಿ. ಹೆಂಗೆ ಹೆಂಗೆ ಬೇಡಿಕೆ ಬರ್ತೈತಿ ಹಂಗೆ ನಾವು
ಅಲ್ಲ, ಈ ಪ್ರೊಸೀಜರ್ ಹೆಂಗೆ ಮಳ್ಳಿ ಇದು ಮಾಡೋದು? ಯಾಕಂತಂದ್ರೆ ಈಗ ಅಲೆ ಮನೆಯಾಗೂ ಇದಕ್ಕೆ ಭಾಳ ವ್ಯತ್ಯಾಸ ಐತಿ.
ವ್ಯತ್ಯಾಸ. ಹಾಂ,
ಇಲ್ಲೆಲ್ಲ ಕ್ಲೀನ್ ಇದು ಜಾಸ್ತಿ, ಅದಕ್ಕೆ ಹೆಂಗೆ ಏನೇನು ಹೇಳ್ತೀರಂತ ಅದು?
ಸ್ಟೆಪ್ ವೈಸ್ ಎಷ್ಟು ಸ್ಟೆಪ್?
ಹಾಂ, ಈಗ ಹೆಂಗೆ ಹೆಂಗೆ ಹೋಗೋದು?
ನಾವು ಸ್ವಚ್ಛತೆ ಮೊದಲು ಇಂಪಾರ್ಟೆಂಟ್ ಅಂದ್ರೆ ನಾವು ಸ್ವಚ್ಛತೆ ಮಾಡ್ತೀವಿ.
ಡೈಲಿ ಡೈಲಿ ಸ್ವಚ್ಛ ಮಾಡಿ ದಿಂಡು ತೊಳಿತೀವಿ.
ಡೈಲಿ ಸ್ವಚ್ಛ ಮಾಡೋದು. ಹಾಂ, ಅದೇ ಇವಂತೂ ಮಿಲ್ಲಾದ ಎಲ್ಲ ತಳಿದು ಮಾಡೋದು ಅಗದಿ ನಮ್ಮದು ಯಾವುದೇ ಏನಿಲ್ಲ ರೀ. ಐದು ಗಂಗಾಳ ಹೊಡೆದ ಕೂಡಲೇ ಎಲ್ಲ ಕ್ಲಿಯರ್, ಎಲ್ಲ ಸ್ವಚ್ಛ, ಈ ದಂಡಿಂದ ಆ ದಂಡ ತನಕ ಎಲ್ಲ ಸ್ವಚ್ಛ ಮಾಡ್ತಾರೆ.